Hi guys, welcome to my YouTube channel. ನಾನು ನಿಮ್ಮ ರೂಪ. ಗೈಸ್, ಟೂ ಟು ತ್ರೀ ಡೇಸಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಊರಿಗೆ ಹೋಗಿದ್ದೆ. ಈಗ ಇದು ಸಂಡೇ ಲಾಗು ನೋಡಿ. ನಾವು ಕಾರ್ ವಾಶ್ ಮಾಡ್ತಾ ಇದೀವಿ ಊರಿಗೆ ಹೋಗೋಕ್ಕೆ. ಊರಿಗೆ ಹೋಗ್ಬೇಕಾದ್ರೆ ನಾವೀಗ ರೆಡಿಯಾಗಿ ಊರಿಗೆ ಹೋಗ್ತಾ ಇದೀವಿ. ನಮ್ಮೂರು ಬಂದು ಹೊಸದುರ್ಗದ ಹತ್ರ ಗುಡ್ಡದ ನೆಲ್ಲಿಕೆರೆ ಅಂತ. ಓಕೆ, ಹೋಗ್ಬೇಕಾದ್ರೆ ನಾನು ಈ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಯಾಕೆಂದ್ರೆ ಇವಾಗ ನಮ್ಮೂರಲ್ಲಿ ಒಂದು ಹಬ್ಬ ನಡೀತಾ ಇದೆ, ಹಾಗಾಗಿ ನಾವೆಲ್ಲರೂ ಊರಿಗೆ ಹೋಗೋಕ್ಕೆ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. ನಾನು, ನಮ್ಮ ಹಸ್ಬೆಂಡ್, ನನ್ನ ಮಗ ಮೂವರು ಕೂಡ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಇದು ಯಾವ ರೋಡ್ ಅಂತ ಹೇಳಿ ಆಯ್ತಾ, ಕಮೆಂಟ್ ಮಾಡಿ ನೋಡಿ. ನನ್ನ ಮಗ ತರಲೆ ಮಾಡ್ತಾ ಇದ್ದಾನೆ ಕಾರಲ್ಲಿ. ಅದೇ ರೀತಿ ಕಾರಲ್ಲಿ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ಬಿಟ್ವಿ ನೋಡಿ. ಈ ಜಾತ್ರೆ ಅಮಾವಾಸ್ಯೆ ಲಾಸ್ಟ್ ಕಡೆ ಕಾರ್ತಿಕ ಅಂತ ಮಾಡ್ತಾರೆ. ಇದು ಶ್ರೀ ದಶರಥ ರಾಮೇಶ್ವರ ಪುಣ್ಯಕ್ಷೇತ್ರ ಅಂತ. ಇದು ಬಂದು ಹೊಸದುರ್ಗ ತಾಲೂಕು ಆ ಗುಡ್ಡದ ನೆಲೆಕೆರೆ ಅಂತ ಮತ್ತೋಡ್ ಹತ್ರ ಬರುತ್ತೆ. ಇದು ಲಕ್ಷ ದೀಪೋತ್ಸವ ಅಂತ ಮಾಡ್ತಾರೆ, ಮತ್ತೆ ಕಡೆ ಕಾರ್ತಿಕ ಅಂತಾನೂ ಕೂಡ ಮಾಡ್ತಾರೆ. ಇದು ಬಂದು ಮೂವತ್ತೈದನೇ ಕ ವಾರ್ಷಿಕೋತ್ಸವ ಮೀನ್ಸ್ ಲಕ್ಷ ದೀಪೋತ್ಸವ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಕೂಡ ಮಾಡಿದ್ದಾರೆ. ಯಾವ ರೀತಿ ಇದೆ ನೋಡಿ, ಪ್ರತಿಯೊಂದು ಹೂವು ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ಇದು ಪುಣ್ಯಕ್ಷೇತ್ರ. ಇದು ಎರಡು ದೇವಸ್ಥಾನ ಇದೆ, ಊರಲ್ಲಿ ಇದೆ ಮತ್ತೆ ಊರ ಆಚೆನೂ ಕೂಡ ಇದೆ. ಇದ್ರ ಬಗ್ಗೆ ಯಾವಾಗಾದ್ರೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಆ ದೇವಸ್ಥಾನ ಹೊರಗಿನ ದೇವಸ್ಥಾನಕ್ಕೆ ಹೋದಾಗ. ನೋಡಿ ಇವಾಗ ನೈಟ್ ಎಲ್ಲ ರೆಡಿ ಮಾಡ್ಕೊಂತಾ ಇದ್ದಾರೆ ಎಲ್ಲ ಹೂವಿನ ಅಲಂಕಾರ. ನೋಡಿ ನಮ್ಮ ಹಸ್ಬೆಂಡ್ ಕೂಡ ಹೂವಿನ ಅಲಂಕಾರ ಮಾಡಿದ್ದಾರೆ. ಇವಾಗ ಹತ್ತಿದ್ದ ಅವರೇ. ಈ ತರ ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಮಾಡಿ ಆ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇದು ಸಾಯಂಕಾಲ ಎಂಟು ಗಂಟೆಯಲ್ಲಿ ಅದು ದೀಪನ ಹಚ್ಚೋದ, ಅಂದ್ರೆ ಎಲ್ಲ ಲಕ್ಷ ದೀಪಗಳನ್ನ ಹಚ್ಚುತ್ತಾರೆ ಜನ. ಅದು ಕೂಡ ಮುಂದೆ ವಿಡಿಯೋ ಇದೆ ನೋಡಿ. ಎಷ್ಟು ಜನ ನೋಡಿ ಮಾಡಿರ್ತಾರೆ.
ಸೋಮವಾರ ರಾತ್ರಿ ಈ ತರ ಎಲ್ಲ ರೆಡಿ
ಸೋಮವಾರ ರಾತ್ರಿ ಕೂಡ ದೀಪ ನೋಡಿ ಈ ತರ ಎಲ್ಲ ಡಿಸೈನ್ ಎಲ್ಲ ಮಾಡಿ ಆ ಹೂವಿನ ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾರೆ. ಮಧ್ಯಾಹ್ನ ಇಟ್ಕೊಂಡಿರ್ತಾರೆ. ಸಾಯಂಕಾಲ ಎಲ್ಲಾ ಭಕ್ತಾದಿಗಳು ಬಂದು ಆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಇದು ದಶರಥ ರಾಮೇಶ್ವರ ಕಾರ್ತಿಕ ಮಾಸವ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯುತ್ತೆ. ಉತ್ಸವದ ಅಂಗವಾಗಿ ದೇಗುಲದಲ್ಲಿ ಆ ರುದ್ರಾಭಿಷೇಕ, ಅಲಂಕಾರದ ಪೂಜೆಗಳು, ಮಂಗಳಾರತಿ, ತುಂಬಾ ಪೂಜೆ ಸೇವೆಗಳೆಲ್ಲ ಮಾಡ್ತಾ ಇದ್ದಾರೆ. ಜನ ತುಂಬಾ ಬಂದಿದೆ ನೋಡಿ, ಲಕ್ಷಗಟ್ಲೆ ಜನ ಇರುತ್ತೆ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಮಂಗಳಾರತಿ ಕೂಡ ಆಗುತ್ತೆ. ಜನ ಎಲ್ಲ ಕಾಯ್ತಾ ಇದ್ದಾರೆ. ಫಸ್ಟ್ ಒಂದು ಮೇನ್ ದೀಪ ಹಚ್ಚಿ ಅದಾದ್ಮೇಲೆ ಆ ಲಕ್ಷ ದೀಪ ಹಚ್ಬೇಕಂತೆ. ಅದು ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಜನ ಅದನ್ನ ದೀಪ ಹಚ್ಚೋದಿಕ್ಕೆ ಕಾಯ್ತಾ ಇದ್ದಾರೆ. ಅದಾದ್ಮೇಲೆ ನಾವು ಕೂಡ ಬರ್ತೀವಿ. ಬಂದಾದ್ಮೇಲೆ ದೇವರಿಗೆ ಪೂಜೆ ಮಾಡ್ಕೊಂತೀವಿ. ಹತ್ರ ಹೋಗಿ ಆರತಿ ಎಲ್ಲ ಈ ತರ ಎಲ್ಲ ಮಾಡಿರ್ತೀವಿ, ಅದನ್ನ ಪೂಜೆ ಮಾಡ್ತಾರೆ ಎಲ್ಲಾರು.
ಅಲ್ಲಿನ ಪೂಜೆ ಆದ್ಮೇಲೆ ದೀಪಗಳನ್ನ ಹಚ್ಚಿ ಅದಾದ್ಮೇಲೆ ಅನ್ನ ಸಂತರ್ಪಣೆ ಎಲ್ಲ ರೆಡಿ ಮಾಡಿರ್ತಾರೆ. ಭಕ್ತಾದಿಗಳು ಊಟ ಮಾಡ್ಕೊಂಡು ಅದನ್ನ ಪೂಜೆ ಮಾಡ್ಕೊಂಡು ಸೇವೆ ಸಲ್ಲಿಸಿ ಹೋಗ್ತಾರೆ. ನೋಡಿ ಈ ತರ ಎಲ್ಲ ಇದೆ ನೋಡಿ ಪೂಜೆ ಎಲ್ಲ ಅಲಂಕಾರ ಯಾವ ರೀತಿ ಮಾಡಿದ್ದಾರೆ, ಪವಾಡ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಾನು ಯಾವಾಗಾದ್ರೂ ಅದ್ರ ಬಗ್ಗೆ ಎಲ್ಲ ಫುಲ್ ತಿಳ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ. ಇದು ಹೊಸದುರ್ಗ ತಾಲೂಕು ಮತ್ತೋಡ್ ಹೋಬ್ಳಿ ಗುಡ್ಡದ ನೇಲರಕೆರೆ ಅಂತ. ಇದ್ರ ಬಗ್ಗೆ ಯಾವಾಗಾದ್ರೂ ನಾನು ಆ ದೇವಸ್ಥಾನಕ್ಕೆ ಹೋಗಿ ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ವಿಡಿಯೋದಲ್ಲಿ ಹೇಗಿದೆ ಅಂತ ಹೇಳಿ ಗೈಸ್, ಓಕೆನಾ? ಯಾಕೆಂದ್ರೆ ದೇವ್ರನ್ನ ನಂಬಬೇಕು, ಅದಕ್ಕೋಸ್ಕರ ನಾನು ಈ ದೇವ್ರನ್ನ ತುಂಬಾನೇ ನಂಬ್ತೀವಿ. ನಾನು ನಮ್ಮ ಫ್ಯಾಮಿಲಿ ಎಲ್ಲ ಕೂಡ ತುಂಬಾ ನಂಬ್ತೀವಿ. ನಾವು ಎಸ್ ಹೋಗ್ಬಾರ್ದು ಅಂತ ಇದ್ರು ಕೂಡ ಅದೇ ನೋಡಿ ನಮಗೆ ಕರೆಸ್ಕೊಂಡಿದೆ. ಆಗ ಹೋಗೇ ಹೋಗ್ತೀವಿ ಅಂತೇಳಿ ಹೋಗ್ಬಿಟ್ಟು ನಾನು ನಮ್ಮ ಮನೆಯವರೆಲ್ಲ ಹೋಗಿ ಮುಗಿಸ್ಕೊಂಡು ರೆಡಿಯಾಗಿ ನೋಡಿ ಈ ಥರ ಎಲ್ಲ ಫೋಟೋಸ್ ಎಲ್ಲ ತಗೊಂಡು ದೇವ್ರ ದರ್ಶನ ನಾವು ಬರ್ತೀವಿ ಗೈಸ್.
ಮನೇಲಿ ಇಷ್ಟೆಲ್ಲ ಬಂತು ಅಣ್ಣ ಅದಕ್ಕೆ ಎಲ್ಲ ಕರ್ಕೊಂಡು
ನೋಡಿ thank you. ಹೇಗಿದೆ ಕಮೆಂಟ್ ಮಾಡಿ. Thank you so much.
ಮನೆಗೆ ಬಂದು ಬರ್ತೀವಿ ನೋಡಿ. ಮನೆಗೆ ಬಂದು ಊಟ ಮಾಡ್ತೀವಿ. ಯಾವ ರೀತಿ ಇತ್ತು ಅಂತ ಹೇಳಿ ಗೈಸ್. Thank.